ಪ್ರೈವೇಟ್ ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಗಿವೆ ಸರ್. ಈ ಸರ್ಕಾರದಿಂದ ಬರಬೇಕಾಗಿದ್ದು ಈ ಪ್ರತಿಷ್ಠಿತ ಶಾಲೆಗಳ ಆಯ್ಕೆ ಪಟ್ಟಿ ಮತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳ ಆಯ್ಕೆ ಪಟ್ಟಿ ವಿಳಂಬ ಮಾಡ್ತದೆ. ವಾರ 15 ದಿನ ಕೇಳಿದ್ರು ಕೂಡ ಶಾಲೆಗಳೇ ಪ್ರಾರಂಭ ಆಗಿವೆ. ಹಿಂಗಾದ್ರೆ ಶೈಕ್ಷಣಿಕ ಪ್ರಗತಿ ಹೆಂಗಾಗತ್ತೆ ಸರ್? ಅದಕ್ಕೆ ದಯಮಾಡಿ ಸರ್ಕಾರ ಅಧಿಕಾರಿಗಳು ಯಾರು ನಿರ್ಲಕ್ಷ್ಯ ವಹಿಸ್ತಾರೋ ಸಂಬಂಧಪಟ್ಟವರು ತಿಳಿಸ್ರಿ. ಮತ್ತು ಮೇಲೆ ನಮ್ಮ ಸಚಿವರುಗಳಿಗೆ ಹೆಚ್ಚಿನ ಮಟ್ಟಿಗೆ ಆದ್ಯತೆ ಕೊಡಲಿ ಶಿಕ್ಷಣಕ್ಕೆ, ವಿಶೇಷವಾಗಿ ಪರಿಶಿಷ್ಟ ಜಾತಿ ಮಕ್ಕಳಿಗೆ ಮತ್ತು ಕಾರ್ಮಿಕರ ಮಕ್ಕಳಿಗೆ ಭಾಳ ಅನ್ಯಾಯ ಆಗ್ತದೆ ಸರ್. ಬರೀ ಕೇವಲ 25%
25 ಸೀಟು ನಮ್ಮ ಎಸ್ ಸಿಗೆ ಅಂದರೆ ಹೆಂಗೆ ಸರ್? 150 ಕುಲ ಇದೀವಿ, ಅದರಲ್ಲಿ ಬರೀ 25 ಸೀಟ್ ಕೊಟ್ಟರೆ ಹೆಂಗೆ ಸರ್? ಎಲ್ಲ ಊರು ಬಿಟ್ಟು ಹೋದದ ಸರ್ ದುಡಿಯಲ್ಲಿ. ಅಂಥ ಮಕ್ಕಳಿಗೆ ಆದ್ಯತೆ ಕೊಟ್ಟರು ಸರ್ ಸ್ವಲ್ಪ. ಯಾಕಂದರೆ ಇದ್ದಂಥ ಮಕ್ಕಳು ಖಾಸಗಿ ಶಾಲೆಗೆ ಓದಿಸ್ತಾರೆ. ಈ ಗೂಳಿ ಓದು ಮಕ್ಕಳಿಗೆ ಮನೆಗೆ ಇದ್ದು ಶಾಲೆಗೆ ಹೋದ ಮನೆಗೆ ಇರೋದು, ಅಂಥವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡ್ಕೊಡ್ರಿ.
ಹೋಗ್ತಾ ಇದ್ದಾರೆ.
ಅಂದ್ರೆ ಇದು ಅಂತ ಸೆಂಟ್ರಲ್ ಕೇಸ್ ಬಂದು ಕೇಳಿದ್ದೆ.
ಇಲ್ಲ ಸರ್, ಪ್ರತಿ ಊರಾಗ SC TSP ಸರ್.
ಸೀಟ್ ಬಂದಿಲ್ಲ ಅಂತಂದೇಳಿ ಹುಡುಗರು ಪಾಪ ಯಾರು ಇದು ಹೋಗ್ತಿದಲ್ಲ ಸರ್ ಶಾಲೆಗೆ.
ಇನ್ನೂ ಒಂದು ನಮಗೆ ರಸ್ತೆ ಬೇಡ ಸರ್, ವಿದ್ಯೆ ಕೊಡ್ರಿ.
ಅಷ್ಟೇ.
ಬರೀ ರಸ್ತೆ ಹಿಡ್ಕೊಂಡ್ರೆ ಸರ್, SC TSP ರಸ್ತೆಗಳು ಅವು ಇವು ಅಂತೇಳಿ ಮಾಡ್ತಿದಾರೆ. ಇದರಿಂದ ರಸ್ತೆ ಬೇಡ ಸರ್, ವಿದ್ಯೆ ಕೊಡ್ರಿ ಸರ್ ದಯವಿಟ್ಟು.
ಓಕೆ,
ಯಾಕಂದ್ರೆ ವಿದ್ಯೆ ಇದ್ರೆ ರಸ್ತೆ ಅವೇ ಬರ್ತಾವ,
ಬರ್ತವೆ, ಕರೆಕ್ಟ್.
ಅದೇ ಬರ್ತದೆ ಸರ್.
ವಿದ್ಯೆನೇ ಇಲ್ದಾಗ ರಸ್ತೆಗಳು ತಾನು ದಿನಾ ಒಂದು ರಸ್ತೆ ಹಾಕ್ತಾರೆ ಸರ್ SC TSP.
ವಿದ್ಯೆ ವಿದ್ಯೆ ಹ್ಞೂ ಸರ್, ವಿದ್ಯೆ ಇದ್ರೆ ರಸ್ತೆ ಬರ್ತದೆ ಸರ್.
ಸರಿ ಸರಿ.
ಅದರಿಂದ
ಬೇರೆ ಬೇರೆ ಯಾವ ಯಾವ ಅನುದಾನದಾಗ ಏನು ಅದನ್ನ ಇನ್ನೂ ಹೆಚ್ಚಿನ ಮಟ್ಟಿಗೆ ಏನಾದರೂ ಹಾಸ್ಟೆಲ್ಗಳ ವ್ಯವಸ್ಥೆ ಮಾಡೋಕ್ಕಾದ್ರೆ ಮಾಡಿರಿ ಸರ್ ಪ್ಲೀಸ್.
ಹಾಸ್ಟೆಲ್ಗಳಿಗೆ ಮಾಡ್ಬೇಕು ಸರ್ ದಯವಿಟ್ಟು.
ಅನುಕೂಲ ಆದರೆ ಅದು KMERC ಆಗಲಿ, DMF ಆಗಲಿ ಅಥವಾ ಬೇರೆ ಸಚಿವರುಗಳ ಫಂಡ್ ಆಗಲಿ ಏನೋ ಒಂದು.
ಯಾಕಂದರೆ DMF fund ಅವು ಇವು ಜಗ್ಗಿದಾವೆ.
HMGನೇ ಸರ್ ಇದ್ದಾಗ ಸರ್, ಎಕ್ಸ್ ಮಿನಿಸ್ಟರ್ ಇದ್ದಾಗ ಸರ್, ಅವರು ಬಾಡಿಗೆ ತಗೊಂಡು ರೆಂಟಿಗೆ ತಗೊಂಡು ಮಾಡ್ತಿದ್ರು ಸರ್.
ಇಲ್ಲ, ನಮ್ಮಲ್ಲಿ ಬೇಕಾದಷ್ಟು ಈಗ KKRDB micro macro ಪ್ಲ್ಯಾನ್ಗಳಿದಾವೆ, PMRC ಆಮೇಲೆ ಬೇಕಾದ ಇದಕ್ಕೆ.
ಹಾಂ ಸರ್.
ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಟ್ರಂತ ಸರ್ ಅಷ್ಟೇ. ಸರ್, ನೀವು ನಮ್ಮ ಥರ ಬಿಡ್ತಾರೆ ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ದೊಡ್ಡ ದೊಡ್ಡವರೆಲ್ಲರೂ ಕೂಡ ಬೇರೆ ಬೇರೆ ಎಲ್ಲ ಮಾಡ್ತಾರೆ ಸರ್. ಯಾಕಂದ್ರೆ ಈ ಸರ್ಕಾರನೇ ಆದೇಶ ಕೊಟ್ಟದ್ದು ಅಬಕಾರಿ ಎಕ್ಸೈಸ್ನಾಗ ಜಾಸ್ತಿ ಟ್ಯಾಕ್ಸ್ ಕಟ್ಟೋದು ಕಾರ್ಮಿಕರ ಮಕ್ಕಳೇ. ದಿನ ಸಾಯಂಕಾಲ 2 ಕ್ವಾಟ್ರ್ 3 ಕ್ವಾಟ್ರ್ ಕುಡಿದು ದೇವರೇ ಸರ್ ಸುಳ್ಳಲ್ಲ.
ಇದು ಮಾಡ್ತಾರೆ.
ಅಂಥವ್ರಿಗೆ ಅಟ್ಲೀಸ್ಟ್ ಆ ತಂದೆ ತಾಯಿಗಳಿಗೆ ಯಾವುದೋ ಒಂದು ಅನಕ್ಷರಸ್ಥದಿಂದ ಹಂಗೆ ಹಾಳಾಗೋತಿದ್ರು ಕೂಡ ಅವ್ರ ಮಕ್ಕಳ ಭವಿಷ್ಯ ಆಗಲಿ ಬದಲಾವಣೆ ಆಗಲಿ ಅಂತ ಒಂದು ಸರ್.
ಅದೇ ಅದಕ್ಕೆ ಇನ್ನೊಂದು ಚಳವಳಿ ಅಂದರೆ ಕುಡ್ಸೋದು ಬಿಡಿಸ್ಬೇಕು ನೀವು.
ಕುಡ್ಸೋದು ಬಿಡ್ಬೇಕಂದ್ರೆ ಸರ್ ಈಗ ಈ ಸರ್ಕಾರ ಬಂದ್ ಮಾಡಿದ್ರೆ ಯಾಕೆ ಮಾಡ್ತಾರೆ ಸರ್?
ಅಲ್ಲ ಸರ್, ಒಳ್ಳೆ ವಿದ್ಯೆ ಕೊಟ್ರೆ ಅದೇ ಬಿಡ್ತಾರಲ್ಲ ಸರ್.
ಸರ್ಕಾರನೇ ಬಂದ್ ಮಾಡ್ಬಿಡ್ಬೇಕು ಸರ್.
ಸರ್, ಇವಾಗ ನೆಮ್ಮದಿಯಿಂದ ಕುಟುಂಬ ಸಮೇತ,
ಮದ್ಯ ಮಾರಾಟನೇ ಬಂದ್ ಮಾಡ್ಬಿಡ್ಬೇಕು ಸರ್ಕಾರ.
ಇಲ್ಲ ಇಲ್ಲ, ಆವತ್ತ ಇದು ಕೋವಿಡ್ ಬಂದಾಗ ಗೊತ್ತಾ, ಅದು ಇದನ್ನು ಕುಡಿದ್ಬಿಟ್ಟಿದ್ರು ಎಷ್ಟೋ ಜನ.
ನೆಮ್ಮದಿಯಿಂದ ಕುಟುಂಬ ಸಮೇತ ಕೂಡ ಸಿನಿಮಾಕ್ಕೆ ಹೋದ್ರೆ
ಹೌದು ಸರ್, ಪಟ್ಟಿ ಸರಾಯ ಅದು.
Spirit, spirit sir,
ಇದು white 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 sanitiser.
ಸ್ಯಾನಿಟೈಸರ್ಗಳು,
sanitiser, spirit.
ವೈಟಾ sir.
ಅದಕ್ಕೆ ಮೇಲೆ ನೆಕ್ಸ್ಟ್ ಬರೋ ಮಕ್ಕಳಿಗೆ ನೀವು ವಿದ್ಯೆ ಕೊಟ್ಟರೆ.
ಸ್ಪ್ರೀಟು.
ಸರ್, ಇವು ನಾವು ಲೇಬರ್ ಅದೀವಲ್ಲ, ಲೇಬರ್ ಮಕ್ಕಳು ಆಗೋದು ಬೇಡ ಸರ್ ದಯವಿಟ್ಟು.
ಅದು ಒಂದು ಎಜುಕೇಶನ್ ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ ಸರ್.
ಹ್ಞೂ
ಎಲ್ಲ ಖಾಸಗಿ ದುಡ್ಡು ಜಾಸ್ತಿ ದುಡ್ಡು ಉಪಯೋಗಿಸ್ಕೊಂತಾರೆ ಸರ್.
ಖಾಸಗಿ ಖಾಸಗಿ. ಎಲ್ಲಿ ನೋಡಿದ್ರು
ಪಾಪ ಬಡ ವಿದ್ಯಾರ್ಥಿಗಳು ಓದಕ್ಕೆ ಇಲ್ಲ ಸರ್.
ಏನು ಲಕ್ಷ, 1 ಲಕ್ಷ ಏನು ಯಾವ್ದಾರ ಸ್ಕೂಲಿಗೆ ಸೇರಿ ಲಕ್ಷ ರೂಪಾಯಿ ಕಟ್ಟೋದು ಯಾವಾಗ ಸರ್?
ಲಕ್ಷ.
ಡೊನೇಷನ್ದಂತೂ ಅವಳಿ ಹೇಳಂಗಿಲ್ಲ ಸರ್.
ಪ್ರತಿ 1 ಲಕ್ಷ ರೂಪಾಯಿ ಕಟ್ಟಬೇಕಂದ್ರೆ
ಇನ್ನ ಅವ್ರು ಎಕ್ಸಾಮ್ ಬರೀತಿದಾರೆ ಆಲ್ರೆಡಿ, ಯಾವಾಗಲೇ ಅಡ್ಮಿಷನ್ಸ್ ಹೋಗ್ತಾ ಇದ್ದಾರೆ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಅವ್ರ ಅಡ್ಮಿಷನ್ ಇವ್ರು ಸ್ಟಾರ್ಟ್ ಮಾಡ್ಯಾರ, ಹೆಂಗ್ ಕೊಟ್ರು ಸರ್ ಪರ್ಮಿಷನ್?
ಹೆಂಗ್
ಕೆಲವು ಹಣ ತಗೊಂಡು ಕೂಡ ಕೆಲಸ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಇಲ್ಲ, ನಮ್ಮ ಇದರಿಂದ ನಮ್ಮ ಏನು ಮೊರಾರ್ಜಿ ಸ್ಕೂಲು
ನಾನು ಒಂದೇ ಪ್ರಶ್ನೆ ಸರ್ ಸರ್ಕಾರಕ್ಕೆ.
ಸರ್ಕಾರಿ ಸ್ಕೂಲ್ಗಳು ಕೂಡ.
ಹಾಂ ಸರ್,
ವಸತಿ ಶಾಲೆಗಳಿದಾವೆ, will take care.
ಸ್ವಲ್ಪ ಹೆಚ್ಚಿನ ಮಟ್ಟಿಗೆ
ಪರ್ಸೆಂಟೇಜ್ ವೈಸ್ ಎಲ್ಲ ಸರ್ಕಾರ ಮಟ್ಟ ತೀರ್ಮಾನ ಆಗಬೇಕು, ಅದು ಕಳಿಸ್ಬೇಕು.
ಜಾಸ್ತಿ ಸೀಟ್ಗಳು ಅಲಾಟ್ ಮಾಡೋಕೆ ಹೇಳ್ರಿ ಸರ್.
ಸ್ವಲ್ಪ ಜಾಸ್ತಿ ಸೀಟ್, ಅಣ್ಣವ್ರು ಹೇಳ್ದಂಗೆ ಜಾಸ್ತಿ ಸೀಟ್ ಅಲಾಟ್
ಸೀಟ್ ಅಂದ್ರೆ ಜಾಸ್ತಿ
ಅನುಕೂಲ ಆಗ್ತದೆ ಸರ್ ಎಲ್ಲರಿಗೂ.
ಲೇಟ್ ಮಾಡೋದು.
ಅದ್ರಲ್ಲಿ ಅನ್ಯಾಯ ಆಗ್ತಿರೋದು ನಾವು ಪರಿಶಿಷ್ಟ ಜಾತಿ ಮಕ್ಕಳ ಅನ್ಯಾಯ ಆಗ್ತದೆ ಸರ್.
ಆಯ್ತು.
ನಾವು ಸರ್ ಕುಟುಂಬ ಸಮೇತ ಮನಃಶಾಂತಿಯಾಗಿ ಸಿನಿಮಾಕ್ಕೆ ಹೋದ್ರು ಕೂಡ ಸ್ಟಾರ್ಟಿಂಗ್ ತೋರ್ಸೋದೇ ಕುಡಿಬೇಡ್ರಿ, ಸಿಗರೇಟ್ ಸೇದ್ಬೇಡ್ರಿ ಇವೆಲ್ಲ. ಮಾರಿದ್ರೆ ಯಾಕೆ ಸೇರ್ತಾರೆ, ಯಾಕೆ ಕುಡಿತಾರೆ ಸರ್? ಮಾರೋದು ನಿಲ್ಲಿಸ್ಲಿ ಸರ್ಕಾರ.
ನಿಲ್ಲಿಸಿದ ಸರ್ಕಾರ ಬಿದ್ದದ್ದು.
ಹೌದಲ್ಲ ಸರ್? ಅದಕ್ಕೆ ಕೋಟ್ಯಾನುಗಟ್ಟಲೆ ಪ್ರಚಾರಕ್ಕೆ ರೊಕ್ಕ, ಆ ಕೋಟ್ಯಾನುಗಟ್ಟಲೆ ಪ್ರಚಾರಕ್ಕೆ ಇಡೋ ರೊಕ್ಕ ಶಿಕ್ಷಣಕ್ಕೆ ಇಡ್ಲಿ, ಹೌದಲ್ಲ ಸರ್?
ನೀವು ಒಂದೊಂದು ವಾರ್ಡ್ ಅಥವಾ ಒಂದು ಇದು ಇದು ಅಂದ್ರೆ ಚಳವಳಿ ಹೆಂಗೆ ಇರ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಗ್ರಾಮ, ಒಂದು ವಾರ್ಡ್, ಧೂಮಪಾನ, ಇದು ಏನಂತೀವಿ, ಪಾನಮುಕ್ತ
ವಾರ್ಡ್, ಹೌದು ಸರ್. ಮದ್ಯಪಾನ.
ಗ್ರಾಮಗಳು.
ಒಂದು ಕುಟುಂಬ, ಒಂದು 10 ಕುಟುಂಬ, ಒಂದು ವಾರ್ಡ್, ಒಂದು ಸಿಟಿ, ಒಂದು ಗ್ರಾಮ, ಈ ರೀತಿ ಚಳವಳಿ ಆಗಬೇಕು.
ಹೌದು, ಅದೊಂದು ಸರ್ ಇವಾಗ
ಎಜುಕೇಶನ್ ಬಂದ್ರೆ ಮಕ್ಕಳಿಗೆ ನ್ಯಾಚುರಲಿ ನೆಕ್ಸ್ಟ್ ಜನರೇಷನ್ ಚೇಂಜ್ ಆಗುತ್ತೆ.
Change ಆಗುತ್ತೆ.
ಅಲ್ಲ, ಪೂರ್ತಿನೂ ನಾವು ಚೇಂಜ್ ಮಾಡಿಲ್ಲ ಅಂದ್ರೆ ಕನಿಷ್ಠ ಒಂದು 10-20 ಜನ ಆದ್ರೂ ಚೇಂಜ್ ಆದ್ರೂ ಎಷ್ಟೋ ಒಂದ್ ಸ್ವಲ್ಪ
Change ಆಗ್ಬೇಕಲ್ಲ ಸರ್. ಸರ್, ಈ ಹುಡುಗರ್ನ ಎಲ್ಲ ಬೆಂಗಳೂರು ದುಡಿಯಕ್ಕೆ ಕರ್ಕೊಂಡು ಹೋಗೋದು ಸರ್. ಇವಾಗ ಸೀಟ್ ಕೊಡಕ್ಕಲ್ಲ. ಇವಾಗ 25 ಸೀಟ್ನಾಗ 101 ಕುಲಕ್ಕೆ 21 ಸೀಟ್ ಕೊಟ್ರೆ ಒಂದು ಕುಲಕ್ಕೆ ಒಂದೇ.
ಗೊತ್ತಾಯ್ತು.
ಆಯ್ತು, ಅದ್ರಾಗ ಇನ್ನು ಉಳಿದ್ರಲ್ಲ ಒಂದು ದುಡಿಯಕ್ಕೆ ಕರ್ಕೊಂಡು ಹೋಗ್ತಾರೆ ಹುಡುಗರ್ನ.
ರಿಸರ್ವೇಷನ್ ಬಂದ್ಬಿಟ್ಟು ಸರ್ಕಾರ ತೀರ್ಮಾನ ಆಗ್ತಿರೋದು ನಾವು ಕಳಿಸ್ಕೊಡ್ತೀವಿ.
ಅಲ್ಲ, ಆದಷ್ಟು
ನಮ್ಮಲ್ಲಿ ಏನು ಜಿಲ್ಲೆಯಲ್ಲಿ ನಾವು ಇಲ್ಲಿ ಡೆಫಿನೆಟ್ಲಿ.
ಸರ್, DMO fund ಅದಕ್ಕೆ ಖರ್ಚು ಮಾಡ್ಬೋದು ಸರ್, ಇಂಥ ಶಾಲೆಗಳಿಗೆ ಖರ್ಚು ಮಾಡ್ಬೋದು ಸರ್.
ಸರ್, ಏನಪ್ಪಾ ಅಂದ್ರೆ ಸರ್, ಈಗ ಆಯ್ಕೆ ಆಗಿರಲ್ಲ ಮಕ್ಕಳು, ಅವ್ರ ತಂದೆ ತಾಯಿಗಳು ಅವ್ರ ಮಕ್ಕಳನ್ನ ಸೇರಿಸ್ಬೇಕಲ್ಲ ಸರ್ ಶಾಲೆಗೆ. ಇದನ್ನೇ ರಿಸಲ್ಟ್ ಕಾಯ್ಕಂತ ಕುಂದ್ರು ಆ ಕಡೆ ಸಹಿತ ದಾರಿ ತಪ್ಪುತ್ತಾರೆ ಸರ್. ನಿನ್ನೆ ನಾನೇ ಹೋಗಿನಿ ಸರ್, ನಿನ್ನೆ ಯಾರೋ ಸಮಾಜ ಕಲ್ಯಾಣ ಅಧಿಕಾರಿಗಳ ಹತ್ರ, ಸರ್ ಈ ಸರಿ ಅನ್ನ ಜಲ್ದಿ ಆಗ್ತದೆ ಸರ್, ಹೋದ ಸರಿ 3 ತಿಂಗಳು 4 ತಿಂಗಳು ಲೇಟ್ ಆಗಿತ್ತು ಸರ್ ಅಂದ್ರೆ. ಅಂದ್ರೆ ಏನು ವಿಳಂಬ, ಏನು ಕರ್ತವ್ಯ ಇಲ್ಲ ಹೋಗೋಣ.
ಖಾಸಗಿ
ಅಟ್ಲೀಸ್ಟ್ ಯಾರು ಆಯ್ಕೆ ಆಗ್ಯಾರ ಆ ಪಟ್ಟಿ ಬಿಡುಗಡೆ ಮಾಡ್ಬಿಡ್ಲಿ. ಅವ್ರು ಏನ್ ಹೇಳ್ತಾರೆ ಗೊತ್ತಾ ಸರ್, ಮೊರಾರ್ಜಿ ದೇಸಾಯಿ ಸೆಲೆಕ್ಷನ್ ಆದ ಮಕ್ಕಳಿಗೆ ಆಯಾ ಸ್ಕೂಲ್ ಪ್ರಿನ್ಸಿಪಾಲ್ಗಳೇ ಫೋನ್ ಮಾಡಿ ಕರೀತಾರ, ನಾವು ಹಾಕಲ್ಲ ರಿಸಲ್ಟ್ ಅಂತಾರೆ. ಮತ್ತೆ ಬೇರೆ ಹೆಂಗ್ ಗೊತ್ತಾಗುತ್ತೆ ಸರ್? ಆಯ್ಕೆ ಆದವ್ರಿಗೆ ಮಾತ್ರ ಪ್ರಿನ್ಸಿಪಾಲ್ ಫೋನ್ ಮಾಡಿ ಕರೆಯಂಗಿದ್ರೆ ಎಲ್ಲರೂ ಬರ್ದಿರ್ತಾರೆ ಎಕ್ಸಾಮ್.
ಕರೆಕ್ಟ್ ಕರೆಕ್ಟ್.
ಎಕ್ಸಾಮ್ ಎಲ್ಲರೂ ಬರ್ದಿರ್ತಾರೆ, ಅವ್ರಿಗೆ ನನ್ನ ಸೆಲೆಕ್ಷನ್ ಆಗೈತಿಲ್ಲ ಅಂತ ಹೆಂಗ್ ಗೊತ್ತಾಗಬೇಕು? ಆ ಇಲಾಖೆನಾಗ ಅದರೊಂದು ವ್ಯವಸ್ಥೆ ಮಾಡಿಸು ಸರ್.
ಓಕೆ,
ಹಾಕಿದ್ರೆ ಅದು ದಯಮಾಡಿ ಮಾಡಿ ಪ್ಲೀಸ್.
ಸರ್, ನಿಮ್ಮ ಕೈಲಿ ಆಗ್ತದೆ ಸರ್.
ಎಜುಕೇಶನ್ ಒತ್ತು ಕೊಡ್ಬೇಕು.
ಬಾಯ್ ಲಕ್ಷ್ಮಣ.